ನಿಮ್ಮ ಮೊದಲ ಪ್ರಶ್ನೆ, ಗರ್ಭನಿರೋಧಕ ಟ್ಯಾಬ್ಲೆಟ್ಸ್ ತೆಗೆದುಕೊಳ್ಳುವುದರಿಂದ ಯಾವ ತೊಂದರೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಮಕ್ಕಳಾಗದಿರುವಿಕೆ, ಬಿ ಹೃದಯಾಘಾತ, ಸಿ ಋತುಚಕ್ರ ಬದಲಾವಣೆ ಮತ್ತು ಡಿ ಅಂದ ಹಾಳಾಗುವುದು. ಸರಿಯಾದ ಉತ್ತರ ಆಪ್ಷನ್ ಸಿ ಋತುಚಕ್ರ ಬದಲಾವಣೆ. ಗರ್ಭನಿರೋಧಕ ಟ್ಯಾಬ್ಲೆಟ್ಸ್ಗಳನ್ನು ತೆಗೆದುಕೊಳ್ಳುತ್ತಿದ್ದರೆ ಅವರಿಗೆ ಋತುಚಕ್ರದ ಬದಲಾವಣೆಯು ಕಂಡುಬರುತ್ತದೆ. ಪ್ರಶ್ನೆ 2, ಇಂಗ್ಲೆಂಡಿನ ಅಥವಾ ಬ್ರಿಟಿಷರ ಮೊದಲು ಭಾರತ ಯಾವ ದೇಶದ ಗುಲಾಮವಾಗಿತ್ತು? Options: A France, B America, C Russia ಮತ್ತು ಡಿ ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್. ಇಂಗ್ಲೆಂಡಿನ ಮೊದಲು ಭಾರತ ಫ್ರಾನ್ಸ್ ದೇಶದ ಗುಲಾಮರಾಗಿತ್ತು. ಪ್ರಶ್ನೆ 3, ಬೆನ್ನು ನೋವನ್ನು ನಿವಾರಿಸಲು ಸಹಾಯ ಮಾಡುವ ವಸ್ತು ಯಾವುದು? ಆಪ್ಷನ್ಸ್: ಎ ನೀಲಗಿರಿ ತೈಲ, ಬಿ ದಾಲ್ಚಿನ್ನಿ ಕಡ್ಡಿ, ಸಿ ಬೇವಿನ ರಸ ಮತ್ತು ಡಿ ತುಳಸಿ ಎಲೆ. ಸರಿಯಾದ ಉತ್ತರ ಆಪ್ಷನ್ ಬಿ ದಾಲ್ಚಿನ್ನಿ ಕಡ್ಡಿ. ಪ್ರಶ್ನೆ 4, ಭಾರತದ ಅತ್ಯಂತ ಸುಂದರವಾದ ರೈಲು ನಿಲ್ದಾಣ ಯಾವುದು? ಆಪ್ಷನ್ಸ್: ಎ ಛತ್ರಪತಿ ಶಿವಾಜಿ ನಿಲ್ದಾಣ, ಬಿ ಇಂದಿರಾ ಗಾಂಧಿ ರೈಲು ನಿಲ್ದಾಣ, ಸಿ ಮುಂಬೈ ನಿಲ್ದಾಣ ಮತ್ತು ಡಿ ಒರಿಸ್ಸಾ ರೈಲು ನಿಲ್ದಾಣ. ಸರಿಯಾದ ಉತ್ತರ ಆಪ್ಷನ್ ಎ ಛತ್ರಪತಿ ಶಿವಾಜಿ ರೈಲು ನಿಲ್ದಾಣ. ಪ್ರಶ್ನೆ 5, ಮಧುಮೇಹದಿಂದ ಬಳಲುತ್ತಿರುವವರು ಯಾವ ಒಣ ಹಣ್ಣುಗಳನ್ನು ತಿನ್ನಬಹುದು? ಆಪ್ಷನ್ಸ್: ಎ ದ್ರಾಕ್ಷಿ, ಬಿ ದಾಳಿಂಬೆ, ಸಿ ಬಾದಾಮಿ ಮತ್ತು ಡಿ ಖರ್ಜೂರ. ಸರಿಯಾದ ಉತ್ತರ ಆಪ್ಷನ್ ಡಿ ಖರ್ಜೂರ. ಖರ್ಜೂರವನ್ನು ಮಧುಮೇಹದಿಂದ ಬಳಲುತ್ತಿರುವವರು ತಿನ್ನಬಹುದು. ಪ್ರಶ್ನೆ 6, ಯಾವ ಪ್ರಾಣಿಯು ಸೂರ್ಯನನ್ನು ಎಂದಿಗೂ ನೋಡುವುದಿಲ್ಲ? ಆಪ್ಷನ್ಸ್: ಎ ನಾಯಿ, ಬಿ ಬೆಕ್ಕು, ಸಿ ಹಂದಿ ಮತ್ತು ಡಿ ಸಿಂಹ. ಸರಿಯಾದ ಉತ್ತರ ಆಪ್ಷನ್ ಸಿ ಹಂದಿ. ಒಂದು ಸಂಶೋಧನೆಯ ಪ್ರಕಾರ ಹಂದಿಯು ಎಂದಿಗೂ ಸೂರ್ಯನನ್ನು ತಲೆ ಎತ್ತಿ ಕೂಡ ನೋಡುವುದಿಲ್ಲ. ಪ್ರಶ್ನೆ 7, ನೆಹರು ಟ್ರೋಫಿ ಯಾವ ಆಟಕ್ಕೆ ಸಂಬಂಧಿಸಿದೆ? Options: A cricket, B kabaddi, C kho kho ಮತ್ತು ಡಿ ಫುಟ್ಬಾಲ್.
ಸರಿಯಾದ ಉತ್ತರ ಆಪ್ಷನ್ ಡಿ ಫುಟ್ಬಾಲ್. ನೆಹರು ಟ್ರೋಫಿಯು ಫುಟ್ಬಾಲ್ ಆಟಕ್ಕೆ ಸಂಬಂಧಿಸಿದ ಟ್ರೋಫಿಯಾಗಿದೆ. ಪ್ರಶ್ನೆ 8: ಹೀಟರ್ ವಾಟರ್ ಸ್ನಾನ ಮಾಡುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಚರ್ಮರೋಗ, ಬಿ ಕೂದಲು ಉದುರುವಿಕೆ, ಸಿ ಅಜೀರ್ಣತೆ ಮತ್ತು ಡಿ ಪೈಲ್ಸ್. ಸರಿಯಾದ ಉತ್ತರ ಆಪ್ಷನ್ ಬಿ ಕೂದಲುದುರುವಿಕೆ. ವಾಟರ್ ಹೀಟರ್ನಿಂದ ಬಿಸಿ ಮಾಡಿದ ನೀರನ್ನು ಸ್ನಾನ ಮಾಡುವುದರಿಂದ ಕೂದಲು ಉದುರುವಿಕೆಗೆ ಅದು ಮುಖ್ಯ ಕಾರಣವಾಗುತ್ತದೆ. ಪ್ರಶ್ನೆ 9: ಸಿಂಹದ ಬಾಯಲ್ಲಿ ಸುಮಾರು ಎಷ್ಟು ಹಲ್ಲುಗಳಿವೆ? ಆಪ್ಷನ್ಸ್: ಎ 25, ಬಿ 52, ಸಿ 40 ಮತ್ತು ಡಿ 30. ಸರಿಯಾದ ಉತ್ತರ ಆಪ್ಷನ್ ಡಿ 30. ಸಿಂಹದ ಬಾಯಲ್ಲಿ ಸುಮಾರು 30 ಹಲ್ಲುಗಳು ಇರುತ್ತವೆ ಎಂದು ಅಂದಾಜಿಸಲಾಗಿದೆ. ಪ್ರಶ್ನೆ 10: ಯಾವ ನಗರ ಪರಿಮಳಗಳ ನಗರ ಎಂದು ಹೆಸರುವಾಸಿಯಾಗಿದೆ? Options: A Kannauj, B Chennai, C Kashmir ಮತ್ತು ಡಿ ತಂಜಾವೂರು. ಸರಿಯಾದ ಉತ್ತರ ಆಪ್ಷನ್ ಎ ಕನೌಜ.